ಹೊಸ್ದಾಗಿ ಹಾಕ್ತಾ ಇರೋರು ಸುಕ್ ಬಂದುಬಿಟ್ರೆ ಮತ್ತೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದಷ್ಟೇ. ಕರೆಕ್ಟಾಗಿ ಚೆನ್ನಾಗಿ ಹಾಕೋರು, ಮುಂಚಿಂದ ನಾನು ವೀಡಿಯೋಸ್ನ ನೋಡ್ತಾ ಇರೋವಂಥವ್ರು, ಅವರೆಲ್ಲರಿಗೂ ಅಭ್ಯಾಸ ಇದ್ದರೆ ಅವ್ರಿಗೆ ಗೊತ್ತಿರುತ್ತೆ ಸ್ವಲ್ಪ ಅಲ್ಲಿಗೆ ಹಾಕಬೇಕು ಅಂತ. ಇವಾಗ ಒಂದು ಬೀಡನ್ನ ಆ್ಯಡ್ ಮಾಡಿಬಿಟ್ಟು ಬೀಡ್ ಲಾಕ್ ಮಾಡಿಬಿಟ್ಟು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಬಟ್ಟೆಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿಬಿಟ್ಟು ಲಾಕ್ ಆದಮೇಲೆ ಇವಾಗ ಇಲ್ಲಿ ಏನು ಲಾಕ್ ಮಾಡಿದ್ವಲ್ಲ ಅದನ್ನು ಸೇರಿಸ್ಕೊಂಡು ಒಂದಾಯ್ತು, ಅದು ಫಸ್ಟ್ನೇದು. ಇವಾಗ ಎರಡನೇದು ಅಂತ ಕೌಂಟ್ ಮಾಡ್ತಾಯಿದ್ದೀನಿ. ಮೂರನೇದು, ನಾಲ್ಕನೇ ಸಿಂಗಲ್ ಕ್ರೋಶೆಟು, ಐದನೇ ಸಿಂಗಲ್ ಕ್ರೋಶೆಟ್. ನಾನಿಲ್ಲಿ ಒಂದು ಬೀಡ್ ಹಾಕಿದ ಮೇಲೆ ಲಾಕ್ ಮಾಡಿರ್ತೀನಲ್ಲ ಅದನ್ನು ಸೇರಿಸ್ಕೊಂಡ್ರೆ 1 2 3 4 5, 5 ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕಿ ಅಂದರೆ ಲಾಕ್ನ ಮಾಡಿದ್ದೀನಿ. 5 ಲಾಕ್ ಆದಮೇಲೆ 1 2.